ಪಿರಿಯಾಪಟ್ಟಣದ ಸಾರಿಗೆ ಘಟಕದಲ್ಲಿ ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮ ಆಚರಿಸಲಾಯಿತು. ಈ ವೇಳೆ ಘಟಕ ವ್ಯವಸ್ಥಾಪಕರಾದ ದರ್ಶನ್ ರಾಮಚಂದ್ ಅವರು ಮಾತನಾಡಿ, ಬೆಂಗಳೂರು ನಗರ ವಿಶ್ವಮಟ್ಟದಲ್ಲಿ ಹೆಸರುವಾಸಿಯಾಗಲು ಕೆಂಪೇಗೌಡರ ಆಡಳಿತ ಕಾರಣವಾಗಿದೆ. ನಮ್ಮ ರಾಜ್ಯದ ಬೆಳವಣಿಗೆಗೆ ಕೆಂಪೇಗೌಡರ ಕೊಡುಗೆ ಅಪಾರ. ಅವರ ಆದರ್ಶಗಳನ್ನು ಎಲ್ಲರೂ ಅನುಸರಿಸಿ ಅವರು ಹಾಕಿಕೊಟ್ಟ ದಾರಿಯಲ್ಲಿ ನಡೆಯಬೇಕು. ಮಹನೀಯರ ಜಯಂತಿಗಳನ್ನು ಒಂದು ವರ್ಗಕ್ಕೆ ಸೀಮಿತಗೊಳಿಸದೆ ಎಲ್ಲರೂ ಸಮನ್ವಯತೆಯಿಂದ ಆಚರಿಸಿದಾಗ ಜಯಂತಿಗೆ ಅರ್ಥ ಬರುತ್ತದೆ ಎಂದರು. ಈ ವೇಳೆ ಸಾರಿಗೆ ಘಟಕದಲ್ಲಿ ಕರ್ತವ್ಯ ನಿರ್ವಹಿಸಿ ಸ್ವಯಂ ನಿವೃತ್ತಿಯಾದ ಚಾಲಕ ಸ್ವಾಮಿಗೌಡ, ಸಣ್ಣೇಗೌಡ ಹಾಗೂ ಪಾರುಪತ್ತೆಗಾರ ಗೋವಿಂದ್ ಮತ್ತು ಘಟಕ ವ್ಯವಸ್ಥಾಪಕರಾದ ದರ್ಶನ್ ರಾಮಚಂದ್ ಅವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭ ಸಹಾಯಕ ಸಂಚಾರ ನಿರೀಕ್ಷಕ ಪ್ರಕಾಶ್, ಪಾರುಪತ್ತೆಗಾರ ಜ್ಞಾನೇಶ್ವರರಾವ್, ಮೇಲ್ವಿಚಾರಕಿ ಭಾಗ್ಯಲಕ್ಷ್ಮಿ ಶೆಟ್ಟಿ, ಹಾವಲ್ದಾರ್ ಗವೀಶ್, ಸಹಾಯಕ ಸಂಚಾರ ನಿರೀಕ್ಷಕ ಸುರೇಶ್ ಸೇರಿದಂತೆ ಚಾಲಕ, ನಿರ್ವಾಹಕ, ತಾಂತ್ರಿಕ ಕಚೇರಿ ಮತ್ತು ಭದ್ರತಾ ಸಿಬ್ಬಂದಿ ಇದ್ದರು.
ಡಿಪೋದಲ್ಲಿ ಕೆಂಪೇಗೌಡ ಜಯಂತಿ.
ನಮಃ, ಓಂ ಪರಮಾತ್ಮಿಕಾಯೇ ನಮಃ, ಓಂ ವಾಚ್ಯೇ ನಮಃ, ಓಂ ಪದ್ಮನಿಲಯಾಯೇ ನಮಃ, ಓಂ ವರಾರೋಹಾಯೇ ನಮಃ, ಓಂ ಯಶಸ್ವಿನ್ಯೇ ನಮಃ, ಓಂ ಉದ್ದಾರಾಂಗಾಯ ನಮಃ, ಓಂ ಹರಣ್ಯೇ ನಮಃ, ಓಂ ಹೇಮ.
ಅವರಿಗೆ ಘಟಕದ ವತಿಯಿಂದ ಮತ್ತು ಕೆಂಪೇಗೌಡ ಜಯಂತಿ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಲಾಗಿದೆ. ಧನ್ಯವಾದಗಳು. ಹಾಗೆ ಮುಂದಿನದಾಗಿ ನಮ್ಮ ಘಟಕದ ಸನ್ಮಾನ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಂತ. ಹಾಗೆ ಮುಂದಿನದಾಗಿ
ಆದಿತ್ಯವರ್ಣಂ ತಮಸಸ್ತು ಪಾರೆ ಹಿರಣ್ಯಪಾತ್ರೋ ಪೂರ್ಣಂ ದದಾತಿ.
ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಕೆಂಪೇಗೌಡ ಜಯಂತಿಯ ಶುಭಾಶಯವನ್ನು ಕೋರ್ತೇನೆ. ಈ ಒಂದು ಸಂದರ್ಭದಲ್ಲಿ ನಾನು ಕೆಂಪೇಗೌಡರ ಬಗ್ಗೆ ಒಂದೆರಡು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಕೆಂಪೇಗೌಡರು ತಮಗೆಲ್ಲರಿಗೂ ತಿಳಿದ ಹಾಗೆ ಬೆಂಗಳೂರನ್ನು ಕಟ್ಟಿದಂಥ ಒಬ್ಬರು ನಾಯಕರಾಗಿದ್ದಾರೆ, ಧೀಮಂತ ನಾಯಕರು. ನಾವು ಬೆಂಗಳೂರಲ್ಲಿ ವಾಸ ಇದ್ದೀವೋ ಇಲ್ವೋ ಅದು ಎರಡನೇ ಪ್ರಶ್ನೆ ಅದು. ಆದರೆ ಮೊದಲನೇದಾಗಿ ನಾವು ನೋಡಬೇಕಾಗಿರೋದೇನೆಂದರೆ, ಒಬ್ಬ ನಾಯಕನಾಗಿ ಅವರು ಯಾವ ಯಾವ ಗುಣಗಳಿಂದ ಅವರು ಆ ಒಂದು ಬೃಹತ್ ಬೆಂಗಳೂರನ್ನು ಕಟ್ಟಿದ್ದಾರೆ ಅನ್ನೋದನ್ನು ನಾವು ಎಲ್ಲ ಸ್ಮರಿಸಬೇಕು. ಆ ಬೆಂಗಳೂರು ಈಗಲೂ ಕೂಡ, ಈಗ ನಾವೆಲ್ಲ ಟಿವಿಗಳಲ್ಲಿ ನೋಡ್ತಾ ಇದ್ದೀವಿ, ಈಗಲೂ ಕೂಡ ಅಷ್ಟೊಂದು ಪ್ರಸಿದ್ಧಿಯಾಗಿದೆ, ವಿಶ್ವ ನಗರವಾಗಿದೆ. ಈ ಒಂದು ನಗರವನ್ನು ಕಟ್ಟಲು ಅವರ ಸೇವೆ ಸ್ಮರಣೀಯವಾದದ್ದು. ಅದೇ ರೀತಿ ಆ ನಾಯಕತ್ವವನ್ನು ನಾವು ಯಾವುದೇ ಒಂದು ಜಾತಿ ಅಥವಾ ಧರ್ಮಕ್ಕೆ ಸೀಮಿತವಾಗಿಡಬಾರ್ದು. ನಾವೆಲ್ಲರೂ ಒಂದೇ ಅಂತ ಭಾವಿಸಿ, ಏಕೆಂದರೆ ಅವರು ಕೆಂಪೇಗೌಡರು ಕಟ್ಟಿದ್ದು ಎಲ್ಲ ಜನಗಳು, ನಮ್ಮ ರಾಜ್ಯದ ಎಲ್ಲ ಜನಗಳು ಸುರಕ್ಷಿತವಾಗಿ ಕ್ಷೇಮವಾಗಿ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ಕಟ್ಟಿದ್ದಾರೆ. ಅದೇ ರೀತಿ ನಾವು ಕೂಡ ಈ